ನೀ ಕಾಂಡೆ ಪಿದಯಿ ಬರ್ನಗ ಈ ಒಂಜಿ ಪಾಂತೆಲು ತೂಲೆ, ಏತೋ ಒಂಜಿ ಪಾಂತೆಲು ಲೈಟ್ ದ ಬೊಲ್ಪುಗು ಬತ್ತುದು ಬೂರ್ದು ಸೈದ. ಮರಿಯಲ ಬರ್ಪಿನ ಸೂಚನೆಗೆ ಈ ಒಂಜಿ ಪಾಂತೆಲು ರಾಪಿನಿ. ಆಂಡ ಈತೆ ಬರ್ಸ ಬತ್ತಿ ಬೊಕಲ ಈ ಪಾಂತೆಲು ಬರ್ಪನ ಎಂಕ್ ಗೊತ್ತುಜ್ಜಿಯಪ್ಪ, ನಿಗಲೆ ಗೊತ್ತಿತ್ತುಂಡ ಪನ್ಲೆ ಎಂಕ್ ಕಮೆಂಟ್ ಮಲ್ಪುಲೆ. ಹಾಯ್ ಮಾತೆರೆಗ್ಲ, welcome to Manjula love from Tulunadu channel. ಮಾತೆರೆಗ್ಲ ಉಡಲ್ ದಿಂಜಿ ಸ್ವಾಗತ. ಪೊಂಜೋನಗಲೆಗ್ ಒಂಜಿ ಮಧ್ಯಾಹ್ನ ಅಟಿಲೇನ ಮಲ್ಪುನು, ಕಾಂಡೆ ತಿಂಡಿಯೇನ ಮಲ್ಪುನು, ಒಂದೇ ರಗಳೆ ಆಂಡ್. ಐಕೋಸ್ಕರ ಯಾನು ಇತ್ತೆ ಮಧ್ಯಾಹ್ನಗ್ ಏನಾಂಡಲ ಕೈ ಪಾವೊಡು ಪಂದ್ ಎನ್ನದು ತೊಜಂಕ್ ಆತಲ್ಲ ಅವ್ಲೊಂಜಿ ತಿರ್ತಡ್ ಮಸ್ತ್. ಅಂಚ ತೊಜಂಕ್ ಅಂದ್ರೆ ನಿಗುಲ್ದಾಗ್ ಮೇ ಬತ್ತೀನಿ ಪೊಯ್ ಪೊಯ್. ದಿನಾಲ ಎಂಚಿನ ಮಲ್ಪುನು ಪಂದ್ ಎನ್ನನಗ ಇನಿ ತೊಜಂಕ್ ತಿಕ್ಕುಂಡು, ತೊಜಂಕುದ ಸುಕ್ಕ ಮಲ್ಪುಗ ಬಂದು ತುಳುನಾಡ್ದಗಲ್ನ ಸ್ಪೆಷಲ್ ತೊಜಂಕುದ ಕೈಪು ಮರಿಯಲಡ್ ಮಲ್ತ್ ತಿನೊಡ್ಗೆ ಅವು ಆಪಿಲ್ಲ ಮರಿಯಲಡೆ. ಪೋಯಿ ಸಲ ಆರ್ದಲ ಆದಿತ್ತು ಜಾಂಡ ಈ ಸಲ ಬರ್ಸ ಕರೆಕ್ಟ್ ಟೈಮ್ಡ್ ಬರ್ರೆಬೋದು. ತೊಜಂಕುದ ಗಿಡಗಳು ಮಸ್ತ್ ಆತ. ಅಂಚ ಮಧ್ಯಾಹ್ನ ತೊಜಂಕುದ ಸುಕ್ಕ ಮಲ್ಪುಗ ಪಂದ್ ಎನ್ನುದೆ. ತೊಜಂಕುದ ಸುಕ್ಕ ನಮ್ಮ ಹೆಲ್ತ್ಗ್ ಬಾರಿ ಎಡ್ಡೆ. ಮಲ್ಪುನ ರೀತಿಲ ನಿಗಲೊಟ್ಟು ಶೇರ್ ಮಲ್ಪುವೆ. ಅಂಚನೆ ವೀಡಿಯೋನ ಕಂಟಿನ್ಯೂ ಮಲ್ಪುವೆ. ಎನ್ನ ಚಾನಲ್ಗ್ ಸುರು ತೂಪಿನಕುಲು ಪಂದಾಂಡ ವೀಡಿಯೋಗು ಲೈಕ್ ಕೊರ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ. ನೆಕ್ಸ್ಟ್ ವೀಡಿಯೋ ನಿಗಲೆಗ್ ಸುರೂಕು ನಿಗಲೆ ನೋಟಿಫಿಕೇಶನ್ ಬರ್ಪುಂಡು, ಐಕೋಸ್ಕರ. ಬಲೆ ಯಾನಿತೆ ತೊಜಂಕುದ ಈ ತೊಜಂಕುದ ಸುಕ್ಕ ಎಂಚ ಮಲ್ಪುವೆ ನಿಗಲೆಗ್ ತೋಜ್ಪಾವೆ. ಅಂಚನೆ ಆರೋಗ್ಯಗ್ ಏತ್ ಒಂಜಿ ಲಾಭ ಉಂಡು ಇಂದ್ಲ ನಿಕಲ್ನೊಟ್ಟು ಶೇರ್ ಮಲ್ಪುವೆ.
ಇತ್ತೆ ಉಂದೆನ ಎತ್ತ ಮಾತ ಜತ್ತುದು ತೊಪ್ಪುನ್ ಲಾಯ್ಕ್ ಮಲ್ತುದು ಲುಂಬುದು ಆಂಡ ನನ ಕಜಿಪು ಮಲ್ಪೊಡು. ಕಜಿಪು ಮಲ್ಪರೆ ಎಂಚ ಮಲ್ಪುನು ಪನ್ಪಿನ ವಿಧಾನ ನಿಕಲ್ನೊಟ್ಟು ಶೇರ್ ಮಲ್ಪುವೆ. ಕೆನ್ ತೊಜಂಕುದ ಕೈಪು ಬಾರಿ ಇಷ್ಟ ಮರಿಯಲಡ್. ಎಂತು ಮದ್ಮೆ ಆಯಿ ಬೊಕ್ಕನೆ ಗೊತ್ತು ತೊಜಂಕುದಲ ಒಂಜಿ ಕೈಪು ಮಲ್ತ್ ತಿನರೆ ಆಪುಂಡು. ತೊಜಂಕು ಪಂಡ ದಾದ, ತೊಜಂಕುದ ಕೈಪುಡು ಏತ್ ಲಾಭ ಉಂಡು, ತೊಜಂಕುದ ಕೈಪು ಎಂಚ ಮಲ್ಪುನು ಪನ್ಪಿನ ಒವು ವಿಷಯಲ ಎಂಕಲ ಗೊತ್ತಿತ್ತುಜಿ. ಎನ್ನ ಮಾಮಿ ಪನ ಇತ್ತೆರ್ ತೊಜಂಕುಂಡು ಮಾರ್ಗೊಡು ಕನ್ಲ ಐತ ಕೈಪು ಮಲ್ಪುಗ ಇಂದು ಮರಿಯಲಡ್. ಅಂಚ ಅರೆಡ ಕೇನ್ನಗ ಆರ್ ಪಂದಿತ್ತೆರ್ ತೊಜಂಕ್ ಈ ಪುರಿಕ್ ಮಾತ ಬಾರಿ ಎಡ್ಡೆಗೆ, ತೊಜಂಕುಡು ಕೈಪೆದ ಅಂಶ ಉಪ್ಪುಂಡು. ಬೊಕ ನೆತ್ತೆರ್ದ ಕೊರತೆ ಇತ್ತಿನಗುಲು ತೊಜಂಕುದ ಕೈಪು ತಿಂಡ ಅವು ನೆತ್ತೆರ್ದ ಕೊರತೆ ಕಮ್ಮಿ ಆಪುಂಡುಗೆ. ವಾರಡ್ ರಡ್ಡ್ ಸಲ ತಿನೊಡುಗೆ ತೊಜಂಕುದ ಕೈಪು. ಬೋಲೆ ಇತ್ತನ ಮಿಕ್ಸ್ ಮಲ್ತುದು ಲಾಯ್ಕ್ ಆತು, ಟೇಸ್ಟಿ ಆತು. ಬೋಲೆಗ್ ಗುಜ್ಜೆನೆ ಕಂದುಜೆರ್ ಬೊಕ ಬೋಲೆ ಪರ್ದು ಬರ್ಪಿನಿ ಐತೆ ಬೋಲೆ ಉಪ್ಪಡ್. ತೊಜಂಕುನಿ ಸುಕ್ಕ ಮಲ್ತುದು ತಿನ್ಕ ಬಂದು. ಯಾನೆಕ್ ಪಾಡಿನ ಸಾಮಾನ್ ಮಾತ ಏನಾಂಡ್ ವೀಡಿಯೋಡ್ ರೆಕಾರ್ಡ್ ಆಯ್ಜಿ, ಯಾನ್ ಎನ್ನಿಯೆ ಆನ್ ಉಂಡ ದಾನೆಂದ್ ಅವು ಆಫ್ ಇತ್ತುಂಡು. ನೆಕ್ಕ್ ಯಾನ್ ಎಣ್ಣೆ ಪಾಡೊಂದು ಐಕ್ ಬೇವು ಸೊಪ್ಪು ಅಂಚನೆ ಅರ್ಧ ಚಮಚ ಸಾಸೆಮಿ, ಅರ್ಧ ಚಮಚ ಜೀರಿಗೆ, ಕಾಲು ಚಮಚ ಮೆಂತೆ, ಒಂಜಿ ಚಮಚ ಆಯಿನಾತ್ ಕಡಲೆಬೇಳೆ, ಅಂಚನೆ ಯಾನ್ ನೆಕ್ಕ್ ರಡ್ಡ್ ಚಮಚ ಆಯಿನಾತ್ ಕೊತ್ತಂಬರಿ ಬೀಜ, ಅಂಚನೆ ಮೂಜಿ ಕೆಂಪು ಮುಂಚಿನ ಪಾಡೊಂದು ದಾಯೆ ಪಂಡ ಖಾರ ಜಾಸ್ತಿ ಬೊಡ್ಚಿ ಸೊಪ್ಪು ಆತ ಪಂದ್. ಪೊಡಿ ಮಲ್ಪರೆಗ್ ತಕ್ಕ ಮಸಾಲ ಇಟ್ಟು ರೆಡಿ ಮಲ್ತೆ ಯಾನ್. ಅಂಚ ಒಂದು ಚಪ್ಪೆ ಆಯಿ ಬೊಕ್ಕ ಮಿಕ್ಸಿ ಜಾರ್ಗ್ ಪಾಡ್ದು ಈ ಒಂಜಿ ಅರಿಲ ಉಂದೆಲ್ಲ ಒಟ್ಟಿಗೆ ಸಣ್ಣ ಮಲ್ಪೊಡು, ಲಾಯ್ಕ್ ಸಣ್ಣ ಆವೊಡು. ಉಂದು ಉಂದು ಒಂತೆ ಚಪ್ಪೆ ಆವರೆಗೆ ಯಾನ್ ಬುಡ್ಪೆ. ಉಂದು ಚಪ್ಪೆ ಆಯಿ ಬೊಕ್ಕ ಅದ ಮುಟ ಯಾನ್ ಈ ಒಂಜಿ ಸುಕ್ಕುಗು ಒಗ್ಗರಣೆ ರೆಡಿ ಮಲ್ತಿತ್ತೆ. ಐಡ್ ಬೊಕ್ಕ ಈ ಒಂಜಿ ಪೊಡಿನ್ ಯೂಸ್ ಮಲ್ಪುಗ ಪಂದ್.
ಇತ್ತೆ ಯಾನ್ ಒಂಜಿ ಬನಲೆ ದೀವೊಂದು ನೆಕ್ಕಿತ್ತೆ ಯಾನ್ ತಾರಾಯಿದೆಣ್ಣೆನ್ ಪಾಡೊಂದುಲ್ಲೆ. ತಾರಾಯಿದೆಣ್ಣೆ ಪಾಡ್ದು ಒಂಜೆ ಸಲ ಬೇವು ಸೊಪ್ಪು, ಅಂಚನೆ ಅರ್ಧ ಚಮಚ ಆಯಿನಾತ್ ಸಾಸೆಮಿ, ಅರ್ಧ ಚಮಚ ಆಯಿನಾತ್ ಜೀರಿಗೆ, ಅಂಚನೆ ಯಾನ್ ಸಣ್ಣ ಮೂರ್ದಿನಂಚಿನ ಒಂಜಿ ನೀರುಳ್ಳಿ ಉಂದು ಲಾಯ್ಕ್ ಮಲ್ತುದು ಕಾಯಿ ಆಯಿ ಬೊಕ್ಕ ನೆಕ್ಕ್ ಯಾನ್ ಮೂಲು ಒಂಜಿ ಇಡೀ ಟಮಟೆನ್ ನೆತ್ತೊಟ್ಟುಗು ಪಾಡೊಂದೆ. ಅಂಚನೆ ಉಂದುಲ ಒಂತೆ ಲಾಯ್ಕ್ ಫ್ರೈ ಆವೊಡು. ಉಂದು ಲಾಯ್ಕ್ ಫ್ರೈ ಆಯಿ ಬೊಕ್ಕ ನೆಕ್ಕ್ ಯಾನ್ ರುಚಿಗ್ ತಕ್ಕ ಒಂತೆ ಉಪ್ಪು ಪಾಡೊಂದುಲ್ಲೆ.
ನೆಕ್ಕೊಂಚೂರು ಉಪ್ಪು ಅದೋಟು ಪಾಡ್ಲೆ, ದಾಯೆ ಪನ್ನಗ ಉಂದು ಸೊಪ್ಪು ಸೊಪ್ಪುಗು ಜಾಸ್ತಿ ಉಪ್ಪು ಬೋಡು ಪಂದಿಜ್ಜಿ. ಅಂಚನೆ ತೊಜಂಕುನು ಯಾನ್ ಮೂರ್ದು ಪಾಡೊಂದೆ, ಯಾನ್ ಮೂರ್ದು ಪಾಡೊನೊಡು ನಮ ಇಡೀ ಇಡೀ ಪಾಡ್ರೆ ಬಲ್ಲಿ. ಅಂಚನೆ ಒಂಜಿ ದಾದ ಪನ್ನಗ ಈ ಸೊಪ್ಪು ತೊಜಂಕುದ ಏತ್ ಬೇಯ್ತುಂಡಲ ಬೇಯ್ತಿ ಲಕ್ಕನೆ ಉಪ್ಪುಜಿ, ಒಂಥರ ಬೇಯಂದಿ ಲಕ್ಕನೆ ಉಪ್ಪುಂಡು ಅವು. ಅಂಚನೆ ಈ ಸೊಪ್ಪುದ ಮಹಿಮೆ. ಇತ್ತೆ ಯಾನ್ ಮಾತ ಉಂದೆನ್ ಮಸಾಲೆಲೆನ್ ಮಿಕ್ಸಿ ಜಾರ್ ಪಾಡ್ದು ಒಂಜಿ ಸುತ್ತು ಲಾಯ್ಕ್ ಮಲ್ತುದು ಸಣ್ಣ ಮಲ್ತ್ ಕನಪೆ. ಇತ್ತೆ ತೂಲೆ ಏತ್ ಶೋಕು ಸಣ್ಣ ಆಂಡ್ ತೂಲೆ ಈ ಒಂಜಿ ಪೊಡಿ. ಇತ್ತೆ ಯಾನ್ ಈ ತೊಜಂಕುಗು ಈ ಒಂಜಿ ಪೊಡಿನ್ ಪಾಡೊಂದುಲ್ಲೆ. ಇತ್ತೆ ಯಾನ್ ನೆಕ್ಕ್ ಒಂಚೂರು ತಾರಾಯಿಲ ಪಾಡೊಂದೆ, ತಾರಾಯಿಲ ಪಾಡೊಂಡ ತೊಜಂಕುದ ಕೈಪು ಮಸ್ತ್ ಶೋಕ್ ಆಪುಂಡು ತಿನರೆ.
ತೊಜಂಕುದ ಕೈಪು ರೆಡಿ ಆಂಡ್. ಕೈಪು ತೂನಗ ಇತ್ತಿನ ತಿನ್ಕ ತಿನ್ಕಂದ ಆವೊಂದುಂಡು. ಐಕೋಸ್ಕರ ಚೂರು ಎಂಚ ಆತುಂಡು ಪಂದ್ ಟೇಸ್ಟ್ ಮಲ್ಪಂದೆ ಯಾನ್. ವಾವ್, ಮಸ್ತ್ ಮಸ್ತ್ ಪಂಡ ಮಸ್ತ್ ಟೇಸ್ಟಿ ಆತುಂಡು ತೊಜಂಕುದ ಸುಕ್ಕ. ಇಲ್ಲದ ಬರಿಟ್ ಇಂಚಿನೊಂಜಿ ನಿಗಲೆ ಸೊಪ್ಪು ತಿಕ್ಕುಂಡ ಮಿಸ್ ಮಲ್ಪಂದೆ ಮಲ್ತ್ ತಿನ್ಲೆ. ಒರ ಇಂಚ ಮಲ್ತ್ ಟ್ರೈ ಮಲ್ಪುಲೆ. ಯಾನ್ ಎನ್ನ ಮಾಮಿ ಪಂದ್ ಕೊರ್ಲೆಕ್ಕನೆ ಸೇಮ್ ಅವೇ ರೀತಿಡ್ ಮಲ್ದೆ. ಎಂಕ್ ದುಂಬು ಕಿನ್ಯಡುಪ್ಪನಗ ಅಮ್ಮ ಏನಲ್ಲ ಸುಕ್ಕ ಬಾಜಿ ಪೂರ ಮಲ್ತ ಇತ್ತೆರ್. ಯಾನ್ ಸುಕ್ಕನು ಕ್ಯಾಬೇಜ್ ಆವಡ್ ಬೀನ್ಸ್ ಆವಡ್ ಓಲ ಅವೇನೆ ತಿನ್ನೊಂದಿತ್ತೆ, ಆತ್ ರುಚಿ ಆವೊಂದಿತ್ತುಂಡು ಜೋಕುಲು ಉಪ್ಪುನಗ. ಇತ್ತೆ ಯಾನ್ ಉಂದೆನ್ ತೂನಲ ಅಂಚನೆ ಆವೊಂದುಂಡು, ಉಂದೆನೆ ತಿನೊಂದೆ ಉಪ್ಪುಗಂದ ಆಪುಂಡು ಎಂಕ್. ಆಂಡ ಮಧ್ಯಾಹ್ನಗ್ ಬೋಡು ಬೊಕ ಮೆರೆಗ್ಲ ಬೋಡು, ಮೆರೆಗ್ಲ ಬಾರಿ ಇಷ್ಟ ಈ ತೊಜಂಕುದ ಕೈಪು. ಅಂಚ ಬಯ್ಯಡ್ ಮೆರೆಗ್ ದಕ್ಕ ಒಂತೆ ದೀಪೆ, ಬೊಕ ಎನ್ನ ಮಗಲೆಗ್ಲ ಮೇರೆಗ್ಲ ಬೊಕ ಎಲ್ಲ ದುವಿಲ ತಿನ್ಪ ಮಧ್ಯಾಹ್ನಡು. ಬೊಕ ಬಯ್ಯಡ್ ಏನಲ ಬೇತೆ ಸಾರು ಏನಲ ಮಲ್ಪು ಪಂದ್ ತರಕಾರಿ ಕಂದೆರ್ ಕೋಡೆ, ಅಂಚ ಅವೆನ್ ಬಯ್ಯಡ್ ಮಲ್ಪುವೆ. ಮಧ್ಯಾಹ್ನ ಗಂಜಿಲ ತಜಂಕುದ ಕೈಪುಲ.
ಈತೊಂಜಿ ಎಲ್ಯ ವೀಡಿಯೋ ತೊಜಂಕುದ ಸುಕ್ಕ ಎಂಚ ಮಲ್ಪುನು ಪನ್ಪಿನ recipe ನಿಕಲ್ನೊಟ್ಟುಗು ಶೇರ್ ಮಲ್ದೆ. ತುಳುನಾಡುದ ಸಾಂಪ್ರದಾಯಿಕವಾಯಿನಂಚಿನ ಅಟಿಲ್ ಐಟ್ ಒಂಜಾಯಿನಂಚಿನ ತೊಜಂಕುದ ಸುಕ್ಕ. ಅಂಚನೆ ಯಾನ್ ಇನಿತೊಂಜಿ ಕಿನ್ಯ ವೀಡಿಯೋ recipe ದ ವೀಡಿಯೋ ನಿಗಲ್ನೊಟ್ಟುಗು ಶೇರ್ ಮಲ್ದೆ. ಅಂಚನೆ ಈ ವೀಡಿಯೋನ ಯಾನ್ ಇಡೆಗ್ ಮುಗಿತೊಂದುಲ್ಲೆ. ವೀಡಿಯೋ ತೂದು ಸಪೋರ್ಟ್ ಮಲ್ತಿನಂಚಿನ ಮಾತೆರೆಲ ಉಡಲ್ ದಿಂಜ ಸೊಲ್ಮೆಲು. ನನ ನೆಕ್ಸ್ಟ್ ಹೊಸ ವೀಡಿಯೋದೊಟ್ಟು ತಿಕ್ಕುವೆ. Take care, bye bye, thank you for watching.